ಏನಿವತ್ತು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಹಾಗೂ ಹಣಕಾಸು ಸಚಿವೆ ಆಗಂತ ನಿರ್ಮಲಾ ಸೀತಾರಾಮನ್ರವರು ಕೈಗೊಂಡಿರ್ತಕ್ಕಂಥ ಸುಂಕ GST ಕಡಿಮೆ ಏನು ಮಾಡಿದ್ದಾರೆ, ಇದು ನಾವು ಎಲ್ಲ ಸಾರ್ವಜನಿಕರಲ್ಲಿ ಬಂದು ಕೇಳಿದಾಗ, ನಾವು BJP ನಿಯೋಗ ಬಂದು ಸಾರ್ವಜನಿಕರಲ್ಲಿ ಕೇಳಿದಾಗ, ಸಾರ್ವಜನಿಕರು ಇವತ್ತು ಎಷ್ಟು ಖುಷಿಯಿಂದ ಹೇಳ್ತಿದ್ದಾರೆ ಅಂದರೆ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಇದರಿಂದ ತುಂಬ ಅನುಕೂಲ ಆಗಿದೆ. ನಾವು ಅಷ್ಟೇ ನಮ್ಮ ಯುವ ಮೋರ್ಚಾ ಕಡೆಯಿಂದ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸ್ತೇವೆ. ಕೇಂದ್ರ ಸರ್ಕಾರ ಏನಿವತ್ತು ಸುಂಕ ವಸೂಲಾತಿ ಕಡಿಮೆ ಮಾಡಿದೆ, ಪ್ರತಿಯೊಂದು ಜನರಿಗೆ ತಲುಪಬೇಕು. ಅದ್ರ ಬಗ್ಗೆ ನಾವು ಯುವ ಮೋರ್ಚಾ BJP ಕಡೆಯಿಂದ ಎಲ್ಲರಿಗೂ ಸಹ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಸಹ ಕೈಗೊಳ್ತೇವೆ. ಇವತ್ತೇನು ನಾವು ಸಾರ್ವಜನಿಕರಲ್ಲಿ ಕೇಳಿದಾಗ ತುಂಬ ಸಂತೋಷ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ನಾವು ವ್ಯಾಪಾರಸ್ಥರ ಹತ್ರನೂ ಕೇಳಿದ್ವಿ, ಏನು GSTಯಿಂದ ತುಂಬ ನಿಮಗೆ ಕಡಿಮೆ ಆಗಿದೆ, ಸಾರ್ವಜನಿಕರೇನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ ಕೇಳಿದಾಗ ವ್ಯಾಪಾರಸ್ಥರು ಒಂದೇ ಮಾತು ಹೇಳ್ತಾರೆ, ಕೇಂದ್ರ ಸರ್ಕಾರಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾರೆ. ಇವತ್ತು ಸಾರ್ವಜನಿಕರು ತುಂಬ ಖುಷಿಯಿಂದ ಇದ್ದಾರೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಏನು GST ಕಡಿಮೆ ಮಾಡಿದೆ, ಇದರಿಂದ ಎಲ್ಲ ಸಾರ್ವಜನಿಕರು ಸಹ ತುಂಬ ಅನುಕೂಲ ಆಗಿದೆ, ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. Thank you.
ಮಾತಾಡಿ ಸರ್.